ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise Lord, dear brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every day Jesus comforts with his words. ಈ ದಿನ ವಚನ ಮಾರ್ಕ ಎಂಟನೇ ಅಧ್ಯಾಯ ಮೂವತ್ತ್ನಾಲ್ಕನೇ ವಚನ. ಮಾರ್ಕ ಎಂಟು ಮೂವತ್ತ್ನಾಲ್ಕನೇ ವಚನ. ಆತನು ಜನರನ್ನು ತನ್ನ ಶಿಷ್ಯರ ಕೂಡ ತನ್ನ ಬಳಿಗೆ ಕರೆದು ಅವರಿಗೆ, ಯಾವನಾದರೂ ನನ್ನ ಹಿಂದೆ ಬರುವುದಾದರೆ ಅವನು ತನ್ನ ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ ಅಂದನು. ಆಮೇಲೆ ಇದು ಇವ ಮತ್ತಾಯ, ಮಾರ್ಕ, ಲೂಕ ಈ ಮೂರು ಪುಸ್ತಕದಲ್ಲೂ ದೇವರು ಈ ವಾಕ್ಯವನ್ನು ಬರೆಯಲ್ಪಟ್ಟಿದ್ದಾರೆ. ಇದು ಒಂದು ಸುವಾರ್ತೆ ಪುಸ್ತಕವಾಗಿದೆ. ನಾವು ಮತ್ತಾಯದಲ್ಲಿ ನೋಡ್ಕೊಳ್ಳೋಣ. ಇದೇ ವಚನ ಮತ್ತಾಯ ಹತ್ತನೇ ಅಧ್ಯಾಯ ಮೂವತ್ತೆಂಟನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಮತ್ತಾಯ ಹತ್ತು ಮೂವತ್ತೆಂಟನೇ ವಚನದಲ್ಲಿ ಹೇಳುತ್ತೆ, ತನ್ನ ಪ್ರಾಣವನ್ನು ಕಂಡುಕೊಳ್ಳುವನು ಅದನ್ನು ಕಳೆದುಕೊಳ್ಳುವನು, ನನ್ನ ನಿಮಿತ್ತವಾಗಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವವನು ಅದನ್ನು ಕಂಡುಕೊಳ್ಳುವವನು. ನೋಡಿ ಹೇಗೆ ತನ್ನ ಹಿಂದೆ ಬರುವುದಾದರೆ, ದೇವರ ಯೇಸಪ್ಪನ ಹಿಂದೆ ಬರುವುದಾದರೂ ಆತನ ಹೇಗೆ ಒಂದು ವಚನವು ಒಂದು ವಿಶೇಷವಾದದ್ದು. ಆತನ ಹಿಂಬಾಲಿಸುವಾಗ ನಮಗೆ ನಿರಾಕರಿಸೋದಾದರೆ ನಮ್ಮ ಪ್ರಾಣವನ್ನು ಕಳೆದುಕೊಳ್ತೀವಿ. ದೇವರ ಹಿಂಬಾಲಿಸ್ಕೊಂಡು ನಮ್ಮನ್ನು ನಾವು ನಿರಾಸ್ಕೊಳ್ ನಮ್ಮನ್ನು ನಾವು ನಿರಾಕರಿಸಿರುವಾಗ ನಮ್ಮೊಂದು ನಿತ್ಯ ಜೀವನ ಹೊಂದಿಕೊಳ್ಳುವುದಕ್ಕೆ ಸಾಧ್ಯವಾಗಿದೆ. ಮತ್ತು ಲೂಕದಲ್ಲೂ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೇಳನೇ ವಚನ, ಮತ್ತು ಯಾವನಾದರೂ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬಾರದಿದ್ದರೆ ಅವನು ತನ್ನ ನನ್ನ ಶಿಷ್ಯನಾಗಿರಲಾರನು. ಆಮೇಲೆ ಮೂರು ವಚನವು ಇದೇ ವಾಕ್ಯಕ್ಕೆ ಒಂದು ಸಂಬಂಧಪಟ್ಟಿರುವಂತಾದರೆ ಮತ್ತಾಯದ ಮತ್ತು ಲೂಕ ಮತ್ತು ಮಾರ್ಕದಲ್ಲಿ ಇದೇ ಒಂದು ವಚನವು ಇಲ್ಲಿ ಬರೆಯಲ್ಪಟ್ಟಿರುವಾಗ ನಾವು ಮುಖ್ಯವಾಗಿ ಇಲ್ಲಿ ಒಂದು ಶಿಲುಬೆ ಮಾತುಗಳು ಎಂಬುದಾಗಿ ಎಲ್ಲ ಕಡೆ ನಾವು ಶಿಲುಬೆ ಎಂಬುದಾಗಿ ಇರುವಂಥ ವಚನವನ್ನು ನಾವು ನೋಡ್ಕೊಂಡ್ವಿ. ಅಂದರೆ ಇಲ್ಲಿ ವಚನವು ಇಲ್ಲಿ ನಾವು ಹೇಗೆ ಇದರ ಅರ್ಥ ಒಂದು ಒಬ್ಬ ಸ್ವಂತ ಇಚ್ಛೆಯನ್ನು ನಿರಾಕರಿಸಿ, ಅಂದರೆ ಇಲ್ಲಿರುವಂಥ ತನ್ನ ತ್ಯಾಗದ ಜೀವನ ಸ್ವೀಕರಿಸುವುದು, ದೇವರ ಯೋಜನೆಗೆ ನಮ್ಮ ಜೀವನವನ್ನು ಒಪ್ಪಿಸುವುದು, ತನ್ನ ಶಿಲುಬೆಯನ್ನು ತೆಗೆದುಕೊಳ್ಳ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಎಂಬುದು ಇಲ್ಲಿ ವಾಕ್ಯ ಏನು ತೋರಿಸುತ್ತೆ ಅಂತಾದರೆ, ಸಾವಿನ ಹಂತದವರೆಗೂ ಯೇಸುವನ್ನು ಅನುಸರಿಸಿ ಸಂಪೂರ್ಣ ಒಂದು ಬಾಧ್ಯತೆನ ಒಂದು ಸ್ವೀಕರಿಸ್ಕೋಬೇಕೆಂಬುದಾಗಿ ಸೂಚಿಸಲ್ಪಡುತ್ತದೆ. ಮತ್ತಿಲ್ಲಿ ಮೊದಲದಾಗಿ ತನ್ನನ್ನು ತಾನು ನಿರಾಕರಿಸಿ ಎಂಬುದಾಗಿ ವಾಕ್ಯ ಹೇಳುತ್ತೆ. ವಚನ ಎಂಟನೇ ಅಧ್ಯಾಯ ಮೂವತ್ತ್ನಾಲ್ಕರಲ್ಲಿ ಹೇಳುತ್ತೆ, ಯಾವನ ನನ್ನ ಹಿಂದೆ ಬರುವುದಾದರೆ ತನ್ನನ್ನು ನಿರಾಕರಿಸಿ. ನೋಡಿ, ನನ್ನನ್ನು ಎಂಬ ಈ ನಿರಾಕರಿಸಂತ ಹೇಳುವಾಗ ಇಲ್ಲಿ ಯೇಸುವನ್ನು ಪರಿಪೂರ್ಣವಾಗಿ ಹಿಂಬಾಲಿಸುವಂಥದ್ದು, ಅನುಸರಿಸುವಂಥದ್ದು. ಒಬ್ಬರು ಇವಾಗ ನಾವು ನಮ್ಮ ಸ್ವಂತ ಆಸೆಗಳನ್ನು ನಿರಾಕರಿಸಬೇಕು, ಎಲ್ಲವನ್ನು ತ್ಯಜಿಸಬೇಕು ಮತ್ತು ಅವರ ಜೀವನವು ತಮ್ಮದೇ ಆದಲ್ಲ, ನಮ್ಮ ಜೀವನ ನಮ್ಮದೇ ಇದು ಸ್ವಂತದಲ್ಲ, ಬದಲಾಗಿ ದೇವರಿಗೆ ಸೇರಿದೆಂದು ಒಪ್ಪಿಸಿಕೊಡುವಂಥದ್ದು, ಒಪ್ಪಿಕೊಳ್ಳುವಂಥದ್ದಾಗಿದೆ. ಆದರೆ ಇಲ್ಲಿ ಒಂದು ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ. ಇಲ್ಲೊಂದು ಶಿಲುಬೆ ಅಂತ ಹೇಳುವಾಗ ಆ ಮರಣ ನಿಜವಾಗ್ಲೂ ಆತನ ಶಿಲುಬೆಯನ್ನು ತೆಗೆದುಕೊಳ್ಳುವುದು ಅಸಾಧ್ಯವಾಗಿದೆ. ಆದರೆ ಯೇಸುವಿನ ಕಾಲದಲ್ಲಿ ಇದು ಒಂದು ಕ್ರೂರ ಮರಣ ದಂಡನೆಯಾಗಿತ್ತು. ಶಿಲುಬೆ ಮರಣ ಎನ್ನುವುದು ಒಂದು ಕ್ರೂರವಾದ ಮರಣ ದಂಡನೆಯಾಗಿ ತೋರಿಸ್ತದೆ. ಇದು ಒಬ್ಬರ ಜೀವನದ ಸಂಪೂರ್ಣವಾಗಿ ಅರ್ಪಿಸುವುದು, ನಮ್ಮ ಜೀವನಗಳ ಪರಿಪೂರ್ಣವಾಗಿ ಒಂದು ದೇವರಿಗೆ ಒಪ್ಪಿಸಿಕೊಡುವಂಥದ್ದು, ಮತ್ತು ಅಥವಾ ಸ್ವೀಕರಿಸುವುದು. ದೇವರ ಒಂದು ನನ್ನ ಜೀವನ ಬದಲಾಗಿ ಯೇಸುವಿಗೆ ನಮ್ಮ ಜೀವನ ಒಪ್ಪಿಸಿಕೊಡುವಂಥ ಸ್ವೀಕರಿಸುವುದು ಮತ್ತು ಯೇಸುವಿನ ಮಾರ್ಗವನ್ನು ಅನುಸರಿಸಿ ಮತ್ತು ಪ್ರತಿಯೊಂದು ವಿಷಯಗಳನ್ನು ಆತನ ಅನು ಅನುಸರಿಸಿ ಸ್ವೀಕರಿಸ್ತೇವೆ ಎಂಬುದಾಗಿ ಸೂಚಿಸುವಂಥದ್ದು. ಮತ್ತು ಇದು ಒಂದು ತ್ಯಾಗಕ್ಕೆ ಒಂದು ಕಾರಣವಾದ ಒಂದು ವಚನವೂ ಸಹ ಇದಾಗಿದೆ. ಮತ್ತು ನನ್ನನ್ನು ಅನುಸರಿಸಿ ಅಂತ ಹೇಳುತ್ತೆ. ನನ್ನನ್ನು ಅನುಸರಿಸಿ ಎಂಬುದಾಗಿ ಹೇಳುವಾಗ ಅದರ ಅರ್ಥ ಒಂದು ವೈಯಕ್ತಿಕವಾದ ಒಂದು ಒಂದು ಪರ್ಸ್ನಲ್ ಒಂದು ಇಂಡಿವಿಜುವಲ್ ಆಗಿ ನಮ್ಮ ಆಸೆಗಳಿಗಿಂತ ಯೇಸುವಿನ ಇಚ್ಛೆಗೆ ನಾವು ಆತನ ಚಿತ್ತಕ್ಕೆ ಆತನ ಒಂದು ಇಷ್ಟದಂತೆ ನಾವು ಆತನಿಗೆ ಮುಖ್ಯವಾದ ಒಂದು ಜೀವನವನ್ನು ಅರ್ಪಿಸುವಂಥದ್ದು ಇದು ಆಗಿದೆ. ಇಲ್ಲಿ ಪ್ರತಿಯೊಂದು ವಾಕ್ಯದಲ್ಲೂ ನಾವು ಎಂಟನೇ ಅಧ್ಯಾಯ ಮಾರ್ಕ ಮೂವತ್ತ್ನಾಲ್ಕು ವಚನತೆ, ಆತನು ಜನರನ್ನು ತನ್ನ ಶಿಷ್ಯರ ಕೂಡ, ಅಲ್ಲಿ ಜನರು ಇಲ್ಲಿ ವಾಕ್ಯ ಹೇಳುವಾಗ ಅಲ್ಲಿ ಅನೇಕರು ಜನರು ಇದ್ದಾರೆ, ಜೊತೆಗೆ ತನ್ನ ಶಿಷ್ಯರು ಇದ್ದಾರೆ. ಇವಾಗ ಜನರು ಮತ್ತು ಶಿಷ್ಯರು ಅಂತ ಹೇಳುವಾಗ ತನ್ನ ಬಳಿಯೇ ಜೊತೆಯಲ್ಲಿ ಇರುವಂಥವರು, ಒಬ್ಬ ಗುರುವು ಹೇಳಿದಂಥ ಪ್ರತಿಯೊಂದು ಮಾತನ್ನು ಕೇಳುವಂಥವರು ಶಿಷ್ಯರಾಗಿರ್ತಾರೆ. ಮತ್ತು ಏನೆಲ್ಲ ಒಂದು ಗುರು ಹೇಳ್ತಾನೋ ಅದು ಶಿಷ್ಯರು ಹಿಂಬಾಲಿಸುವಂತ ಹೇಳ್ತಾನೆ. ಪ್ರತಿಯೊಂದು ಆತನ ಜೀವನ ಬದಲಾಯಿಸುವುದು ಸಹ ಮಾಡ್ಕೋಬೇಕು, ಬದಲಾವಣೆ ಮಾಡ್ಕೋಬೇಕು ನಾನು. ಅದು ಗುರುವಿಗೆ ಮೆಚ್ಚುಗೆ ಆಗೋದು ಹೇಗಿದೆ, ಆತನ ಏನು ಹೇಳ್ತಿದೆ, ಪ್ರತಿಯೊಂದನ್ನು ಆತನ ಒಪ್ಪಿಸಿಕೊಡುವಂಥದ್ದಾಗಿದೆ ಒಂದು ಶಿಷ್ಯತ್ವ ಅನ್ನೋದು ಮತ್ತು ಶಿಷ್ಯರೆಂಬುದಾಗಿ. ಆತನ ಬಳಿಗೆ ಕರೆದು ಹೇಳ್ತಿದ್ದಾನೆ, ಯಾವನಾದ ನನ್ನ ಹಿಂದೆ ಬರುವುದಾದರೆ, ನೋಡಿ, ಯಾವನನ್ನು ಇಷ್ಟಪಡೋದಾದರೆ ನೀವು ಅವನು ತನ್ನ ನಿರಾಕರಿಸಲಿ. ಫಸ್ಟ್ನೇದಾಗಿ ಅವನು ತನ್ನನ್ನೇ ತಾನು ನಿರಾಕರಿಸ್ಲಿಕ್ಕೆ, ಈ ಲೋಕದ ಜೀವನ, ಇಲ್ಲಿರುವಂಥ ಆಸ್ತಿ, ಐಶ್ವರ್ಯ ಮನಸ್ಸಿಡದೆ ಎಲ್ಲವೂ ನಿರಾಕರಿಸಲಿ, ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ. ತನ್ನ ಶಿಲುಬೆ ನೋಡಿ, ಯೇಸುವಿನ ಶಿಲುಬೆ ಅನ್ನೋದಾದ್ರೆ ನಿಜವಾಗಿ ಅದು ಕಠಿಣವಾದ ಮರಣದಂಡನಾಗಿತ್ತು ಅದು ಯೇಸುವಿನ ಕಾಲದಲ್ಲಿ. ಆತನು ಅದು ಶಿಲುಬೆ ಹೊತ್ತುಕೊಂಡು, ಏನಕ್ಕಾಗಿ ಶಿಲುಬೆ ಹೊತ್ಕೊಂಡು ಅಲ್ಲಿರುವಂಥ ಜನರು ದೇವದೂಷಣೆ ಮಾಡ್ತಿದ್ದಾನೆ, ದೇವರಿಗೆ ವಿರೋಧವಾದ ಕಾರ್ಯಗಳ ಮಾಡ್ತಿದ್ದಾನೆ ಎಂಬುದಾಗಿ ಈತನಿಗೆ ಶಿಲುಬೆ ಹೊತ್ತು ಹೊರಿಸಿ ಒಂದು ಪ್ರಾಣವನ್ನು ತೆಗಿಬೇಕು ಎಂಬುದಾಗಿ ಅಲ್ಲಿರುವಂಥ ಜನರೆಲ್ಲೂ ಆರಿಸ್ಕೊಳ್ತಾರೆ. ಅದಕ್ಕಿಂತ ಮುಂಚೆ ದೇವರಲ್ಲಿ ಹೇಳ್ತಿದ್ದಾನೆ, ನಾವನ ನನ್ನ ಹಿಂದೆ ಬರುವುದಾ, ನಿಜವಾಗಿಯೂ ಯೇಸುವಿನ ಯೇಸಪ್ಪ ನಾವು ಹಿಂಬಾಲಿಸುವುದಾದರೆ ನಾವೇನಾಗ್ತೀವಂತೆ, ನಮ್ಮನ್ನು ನಾವು ಈ ಲೋಕವನ್ನು, ಈ ಲೋಕದಲ್ಲಿರುವಂಥ ಎಲ್ಲಗಳನ್ನು ನಾವು ಅತಿಯಾದ ಆಸೆಯಲ್ಲಿ ನಾವು ಒಳಗೊಂಡದೆ ಪ್ರತಿಯೊಂದು ವಿಷಯಗಳಲ್ಲೂ ದೇವರ ವಾಕ್ಯಗಳಿಗೆ, ದೇವರ ಮಾತಿಗೆ, ದೇವರ ನಮ್ಮ ಜೀವನ ದೇವರ ಯೇಸುವಿಗೆ ಒಪ್ಪಿಸಿಕೊಡುವಂಥದ್ದಾಗಿದೆ. ನಾವು ಪ್ರತಿಯೊಂದು ವಿಷಯಗಳಲ್ಲೂ ಆತನ ಒಪ್ಪಿಸಿಕೊಡುವಾಗ ಆತನನ್ನು ಹಿಂಬಾಲಿಸಲಿಕ್ಕೆ ಸಾಧ್ಯವಾಗಿದೆ. ಇಲ್ಲ ನನಗೆ ನನ್ನ ಜೀವನ, ನನಗೆ ಆಸೆ ಇದೆ, ಈ ಲೋಕ ಐಶ್ವರ್ಯ ಬೇಕು, ಪ್ರತಿಯೊಂದು ವಿಷಯಗಳಲ್ಲೂ ದೇವರ ನಾಮ ಮಹಿಮೆಪಡಿಸ್ಬೇಕು, ಆಗ ಇವಾಗ ಇದು ಬೇಕು ಅದು ಬೇಕು ಅನ್ನೋದು ಆಗೋದಿಲ್ಲ. ದೇವರ ವಾಕ್ಯ ಹೇಳುತ್ತಲ್ವ, ಈ ಲೋಕದಲ್ಲಿರುವಂತೆಲ್ಲ ನಶಿಸಿ ಹೋಗುವಂಥದ್ದು. ಆದರೆ ದೇವರ ಪ್ರೀತಿ ಒಂದೇ ಶಾಶ್ವತ. ಆ ಪ್ರೀತಿ ಏನಕ್ಕೆ ಹೇಗೆ ಅಂತ ಪ್ರೀತಿ ಅಂತ ಹೇಳುವಾಗ ಆತನು ತನ್ನ ಪ್ರಾಣವನ್ನೇ ಕೊಟ್ಟನು ಕೊಟ್ಟನು. ಹೇಗೆ ಆತನು ತನ್ನ ಪ್ರ ನಾನು ಎಷ್ಟು ನಿಮ್ಮನ್ನು ಪ್ರೀತಿಸ್ತಿದ್ದೇನೆ, ನೀವು ನರಕದಲ್ಲಿ ಹೋಗಬಾರದು ಎಂಬುದಾಗಿ ಎಂಬುದಾಗಿ ಆತನ ಶಿಲುಬೆ ಮೇಲೆ ನಮ್ಮೆಲ್ಲರ ಪಾಪ ಶಾಪಗಳು ಹೊತ್ತುಕೊಂಡು ಆ ಗೌರವದ ಶಿಲುಬೆ ಮರಣದಂಡನೆ ಅನುಭವಿಸಿ ಆತನ ಪ್ರಾಣವನ್ನು ಆತನ ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡಿದ್ದಾನೆ. ಈ ದಿನಗಳ ನಿಜವಾಗಿ ಆತನ ಆರಾಧಿಸ್ತಿದ್ದೇವೆ, ನಾವು ಪ್ರೀತಿಸ್ತಿದ್ದೇವೆ, ನಾವು ಆತನನ್ನು ಹಿಂಬಾಲಿಸಬೇಕು, ಆತನ ಚಿತ್ತದಂತೆ ನಾವು ನಮ್ಮ ಜೀವಿತ ಒಪ್ಪಿಸಿಕೊಡ್ಬೇಕೆನ್ನೋದಾದರೆ ನಾವು ಪ್ರತಿನಿತ್ಯವೇನಂತೆ ತನ್ನ ಶಿಲುಬೆಯನ್ನು, ದೇವರ ಯೇಸುವಿನ ಶಿಲುಬೆಯನ್ನು ಹೊತ್ತುಕೊಂಡು ಹೋಗ್ಬೇಕಂತೆ. ಆವಾಗ ನಿಜವಾಗಿಯೂ ನಾವು ಆತನ ಶಿಷ್ಯರೇ ಆಗುವುದಕ್ಕೆ ಸಾಧ್ಯ ಎಂಬುದಾಗಿ ವಾಕ್ಯ ಹೇಳುತ್ತೆ. ಯೋಹಾನ ಹದಿನೈದು ಎಂಟನೇ ವಚನದಲ್ಲಿ ಹೇಳುತ್ತೆ. ಯೋಹಾನ ಹದಿನೈದು ಎಂಟನೇ ವಚನ, ನೀವು ಬಹಳ ಫಲವನ್ನು ಕೊಡುವುದರಿಂದ ನನ್ನ ತಂದೆಗೆ ಮಹಿಮೆ ಉಂಟಾಗುವುದು, ಹೀಗೆ ನೀವು ನನ್ನ ಶಿಷ್ಯರಾಗಿರುವಿ. ನಿಜವಾಗಿಯೂ ಆತನ ಶಿಷ್ಯರ ಅಂತ ಹೇಳುವಾಗ ಯಾವ ರೀತಿಯಾಗಿದೆ ಅಂತೆ, ನೀವು ಬಹಳ ಫಲವನ್ನು, ದೇವರಿಗೆ ಏನೆಲ್ಲ ಒಂದು ನಿರೀಕ್ಷಿಸಿದರೆ ನರ ದೇವರು ಒಂದು ನಿತ್ಯ ಜೀವನ ಕೊಡಬೇಕೆಂಬುದಾಗಿ ನಮ್ಮನ್ನು ಎಲ್ಲರನ್ನು ಕರೆಯಲ್ಪಟ್ಟಿದ್ದಾರೆ. ನಾವೊಂದು ಪಾಪ ಮಾಡದ ಹಾಗೆ ಪ್ರತಿಯೊಬ್ಬರು ನಿರ್ದೋಷಿಗಳಾಗಿ ಪರಿಶುದ್ಧರಾಗಿರಬೇಕೆಂಬುದಾಗಿ ದೇವರು ದೇವರು ಇಷ್ಟಪಡುವಂತರಾಗಿದ್ದಾರೆ. ನಿಜವಾಗಿ ಆತ ಶಿಷ್ಯರಾಗಿರುವುದಾದರೆ ದೇವರು ಯಾವ ಸ್ವಭಾವದಲ್ಲಿದ್ದರೂ ಆತನ ಪರಿಶುದ್ಧನು, ನೀತಿವಂತನು, ನಂಬಿಗಸ್ತನು ಮತ್ತು ತಂದೆ ಚಿತ್ತವನ್ನು ನೆರವೇರಿಸುವವನಾಗಿದ್ದನು. ತನ್ನ ಶಿಲುಬೆನೇ ಹೊತ್ತುಕೊಂಡು ಪ್ರತಿನಿತ್ಯವೂ ಆತನು ಹೊತ್ತುಕೊಂಡು ನೆರವೇರಿಸ್ತಾನೆ. ಆ ಶಿಲುಬೆಗೂ ಶಿಲ್ ಮರಣದವರೆಗೂ ಆತನ ಶಿಲುಬೆ ಅಪಮಾನಗಳು, ಅವಮಾನಗಳು, ಶಿಲುಬೆ ಅಂತ ಹೇಳುವಾಗ ನೋವು, ಅವಮಾನ, ನಿಂದನೆಗಳು, ಎಲ್ಲ ಬೈಗುಳಗಳು ಮತ್ತು ಸಹಿಸಿಕೊಳ್ಳುವಿಕೆ ಮತ್ತು ಎಲ್ಲ ಒಂದು ಒಡೆ ಒಡೆದು ಆ ಒಂದು ಮಾತನ್ನು ಹೇಳದಿರುವಂಥದ್ದು, ತಿರುಗಿಸಿ ಹೇಳದೆ ಮಾತುಗಳನ್ನು ಇರುವಂಥದ್ದು. ಆತನ ಪ್ರತಿಯೊಂದು ಯಾವ ವಿಷಯಕ್ಕಾಗಿ ಅದು ದೇವರಾಜ್ಯದ ಸುವಾರ್ತೆ ನಿಮಿತ್ತವಾಗಿ ಇದೆಲ್ಲ ಉಂಟಾಯಿತು. ಅದಕ್ಕಾಗಿ ನಾವು ದೇವರ ಶಿಷ್ಯರು, ಯೇಸಪ್ಪನ ಮಕ್ಕಳು ಆಗಬೇಕು ಎಂಬುದಾಗಿರುವಾಗ ತನ್ನ ಯೇಸುವಿನ ಶಿಲುಬೆನ ಪ್ರತಿನಿತ್ಯ ಹೊರುವಂತರಾಗಿರಬೇಕು. ಈ ಲೋಕದಲ್ಲಿ ಪ್ರತಿನಿತ್ಯ ನಮಗೆ ಕಷ್ಟಗಳಿದೆ, ನೋವುಗಳಿದೆ, ಸಮಸ್ಯೆಗಳಿದೆ. ಆದರೆ ಇದರಿಂದ ಹೊರಬರುವಂತೆ ದೇವರು ಮಾರ್ಗವನ್ನು ತೆರೆಯುತ್ತಾರೆ. ಯಾವಾಗ ಅಂತ ಹೇಳುವಾಗ ನಮ್ಮ ಜೀವಿತವನ್ನು ಪರಿಪೂರ್ಣವಾಗಿ ಆತನ ಕೈಗಳು ಅರ್ಪಿಸುವಾಗ ಮಾತ್ರವೇ ಸಾಧ್ಯವಾಗಿದೆ. ಆತನ ಹಿಂಬಾಲಿಸುವಾಗ ನಮಗೆ ಎಷ್ಟೇ ಅವಮಾನಗಳು ದೇವರ ನಿಮಿತ್ತವಾಗಿ, ಯೇಸಪ್ಪನ ಒಂದು ಸುವಾರ್ತೆ ನಿಮಿತ್ತವಾಗಿ ಬರೋದಾದರೆ ನಾವು ಯಾವುದಕ್ಕೂ ಭಯಪಡುವುದು ಅವಶ್ಯಕತೆ ಇಲ್ಲ. ದೇವರು ನಮ್ಮ ಸಂಗಡ ಸದಾಕಾಲ ಇರುವಾತನಾಗಿದ್ದಾನೆ. ನಾವು ಶಿಷ್ಯರು ಮತ್ತು ದೇವರ ಮಕ್ಕಳಂತ ಹೇಳುವಾಗ ನಮ್ಮನ್ನು ನಾವು ಫಸ್ಟು ನಿರಾಕರಿಸಬೇಕು. ಈ ಲೋಕದ ಅತಿಯಾದ ಆಸೆ ಬೇಡ, ಲೋಕದ ಆಸೆ ಬೇಡ, ಎಲ್ಲ ಗತಿಸಿ ಹೋಗುವಂಥದ್ದು. ಆದರೆ ದೇವರ ಹಿಂಬಾಲಿಸುವಾಗ ನಮಗೆ ಒಂದು ನಿತ್ಯ ಜೀವ. ಈ ಲೋಕದ ಕಷ್ಟ ಇರ್ಬೋದು, ಆದರೆ ನಾವು ನಮಗೆ ಒಂದು ನಿತ್ಯ ಜೀವ ಎಂಬುದಾಗಿ ವಾಕ್ಯ ವಾಗ್ದಾನ ದೇವರು ಕೊಟ್ಟಿರುವಾಗ, ಆ ವಾಗ್ದಾನ ಹೊಂದಿಕೊಳ್ಳುವಾಗ ನಾವು ಇದೆಲ್ಲ ಸಹಿಸಿಕೊಳ್ಳುವಂಥರಾಗಿರಬೇಕು. ಹೇಗೆ ನಾವು ಒಂದು ಟೆಂತ್ ಎಕ್ಸಾಮ್ ಬರೆಯುವಾಗ ಅದಕ್ಕೆ ಮುಂಚೆ ನಾವು ಪ್ರಿಪ್ರೇಷನ್ ಆಗ್ತೀವಿ. ಒಂದು ವರ್ಷ ಇಡೀ ನಾವೆಲ್ಲ ಓದಿ ಎಕ್ಸಾಮ್ಗಳನ್ನ ಪ್ರಿಪೇಟ್ರಿ ಅನೇಕ ಪ್ರಿಪೇಟ್ರಿನೇ ಇರ್ತಾರೆ, ಎಲ್ಲ ನಾವು ಪ್ರಿಪೇರ್ ಆಗಿದ್ದೀವಿ ಎಂಬುದಾಗಿ ಒಂದು ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡ್ತಾರೆ. ಅದೇ ರೀತಿಯಾಗಿ ನಮಗೆ ಈ ದಿನಗಳಲ್ಲಿ ಇದೆಲ್ಲ ಒಂದು ಪ್ರಿಪರೇಷನ್ ಆಗಿರುತ್ತೆ. ನಾವು ಸಿದ್ಧತೆಗೆ ಒಂದು ಸಮಯವಾಗುತ್ತೆ, ಸಿದ್ಧತೆ ಪಡೋಣ. ನಮ್ಮನ್ನು ನಾವು ನಿರಾಕರಿಸಿ ದೇವರ ಹಿಂದೆ ಹೋಗೋದಾದರೆ ಆತನ ಶಿಲುಬೆಯನ್ನು ಹೊತ್ತುಕೊಂಡು ಬರಲಿ ಎಂಬುದಾಗಿ ದೇವರು ಹೇಳ್ತಾನೆ. ದೇವರು ಅದು ನನ್ನ ಶಿಲುಬೆಯನ್ನು ಹೊತ್ತು ನನ್ನನ್ನು ಹಿಂಬಾಲಿಸಲಿ, ನೋಡಿ ನನ್ನನ್ನು ಹಿಂಬಾಲಿಸಲಿ ಅಂತ ಹೇಳುವಾಗ ನಿಜವಾಗಿಯೂ ಅಲ್ಲಿ ದೇವರಿದ್ದಾನೆ. ನಾವೊಬ್ಬರೇ ಅಲ್ಲ, ನಮ್ಮ ನಮ್ಮ ಸಂಗಡ ಯಾರಿದ್ದಾರೆ? ಯೇಸಪ್ಪ ಇದ್ದಾರೆ. ಯೇಸಪ್ಪನೆಲ್ಲವನ್ನು ಅದನ್ನು ಹೊರಬರುವುದಕ್ಕೂ ಸಹಾಯ ಮಾಡುವ ಆತನು ಆತನೊಬ್ಬನೇ ಇರುವಾಗ ದೇವರ ಸ್ತೋತ್ರ. ಈ ವಾಕ್ಯದ ಮೂಲಕವಾಗಿ ನಮ್ಮನ್ನ ಸಾಂತ್ವನ ಇಡ್ತಾನೆ, ಯಾವುದಕ್ಕೂ ಭಯಪಡಬೇಡ. ಏಕೆಂದರೆ ಯಾವನಾದರೂ ನನ್ನ ದೇವರ ಹಿಂದೆ ಬರೋದಾದರೆ ಅನೇಕ ಕಷ್ಟಗಳು ಬರುತ್ತದೆ. ಏಕೆಂದರೆ ಸತ್ಯವಾದ ದೇವರು ಯೇಸು ಕ್ರಿಸ್ತನಾಗಿದ್ದಾನೆ. ಸತ್ಯ ಹಿಡ್ಕೊಳ್ಳುವಾಗ ಅನೇಕ ಹೋರಾಟಗಳು, ಸಮಸ್ಯೆ ಎದುರಾಗ್ತದೆ. ಅದಕ್ಕೆಲ್ಲ ನಾವು ಯಾವುದಕ್ಕೂ ಒಂದು ಅಂಜದೆ ದೇವರನ್ನ ಮುಖವನ್ನು ನೋಡೋಣ, ಯೇಸಪ್ಪನ ಮುಖವನ್ನು. ಏಕೆಂದರೆ ಆತನು ಈ ಶಿಲುಬೆ ಮರಣವನ್ನು ಜಯಿಸಿದ್ದಾನೆ. ಅದು ಶಿಲುಬೆ ಹೊತ್ತುಕೊಂಡು ಆತನೆಲ್ಲವನ್ನು ಈ ಲೋಕವನ್ನು ಜಯಿಸಿದ್ದೇನೆ, ಲೋಕದ ಸಂಕಟ ಇದೆ, ಕಷ್ಟದ ಎಂಬುದಾಗಿ ಹೇಳಿ ನಮ್ಮ ಧೈರ್ಯಪಡಿಸುವ ಆತನ ಆತನಾಗಿದ್ದಾನೆ. ಆಮೇನ್. ಯೇಸುವಿನ ಕೃಪೆ ನಮ್ಮೆಲ್ಲರೊಂದಿಗಿರಲಿ. ಆಮೇನ್.